Hello all, welcome back to my YouTube channel. ಎಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ ಅಂತ ಈ ವಿಡಿಯೋ ನೋಡೋಣ ಬನ್ನಿ. ನನ್ನ ಮಗನಿಗೆ ಇದು ಮೊದಲನೇ ಸಂಕ್ರಾಂತಿ ಆಗಿರೋದ್ರಿಂದ ಎಳ್ಳು ಬೀರೋಣ ಅಂತ ನನ್ನ ಅಣ್ಣನ ಮಕ್ಕಳ ಜೊತೆ ಮಾಡಿದ್ವಿ. ಇದನ್ನು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಹೇಗೆ ಮಾಡೋದು ಅಂತ ಮನೇಲಿ ಕೇಳ್ಕೊಂಡು ಮಾಡ್ತಾಯಿದ್ದೆ. ಅವ್ರು ಹೇಳಿದ್ರು ಎಳ್ಳು ಬೆಲ್ಲ, ಕಬ್ಬು, ಕಾಯಿನ್ಸು, ಹೂವು, ಚಾಕ್ಲೇಟು ಎಲ್ಲನೂ ಮಿಕ್ಸ್ ಮಾಡಿರುವಂತಹ ತಟ್ಟೆನ ಮುಟ್ಸು ಅಂದರು. ಆದರೆ ಮುಟ್ಸೋಕೆ ಹೋದರೆ ಇವ್ರುಗಳು ಚಾಕ್ಲೇಟ್ನೇ ಎತ್ಕೋತಾ ಇದ್ದರು. ಮುಟ್ಸಿ ಆದಮೇಲೆ ಇದನ್ನೆಲ್ಲ ಒಂದು ಪಾವ್ಗೆ ಹಾಕ್ಕೊಂಡು ಪಾಪು ತಲೆ ಮೇಲಿಂದ ಮೂರು ಸಲ ಕೆಳಗೆ ಹಾಕು ಅಂತ ಹೇಳಿದ್ರು. ಈ ಥರ ಮೂರು ಸಲ ಮಾಡಿ ಫಸ್ಟ್ ಟೈಮ್ ನನ್ನ ಮಗನಿಗೆ ಎಳ್ಳು ಬೀರಿದೆ. ನೆಕ್ಸ್ಟು ನಮ್ಮ ಅಣ್ಣನ ಹೆಂಡ್ತಿ ಅವ್ರ ಮಗನಿಗೆ ಎಳ್ಳು ಬೀರಿದ್ರು. ಅವನಿಗೂ ಕೂಡ ಇದು ಫಸ್ಟ್ ಟೈಮ್ ಎಳ್ಳು ಬೀರ್ತಾ ಇರೋದು. ಇದ್ರ ಮಧ್ಯೆ ನನ್ನ ಮಗ ಅಳ್ತಾ ಇದ್ದ. ನಮ್ಮ ಅತ್ತಿಗೆನೇ ಚಾಕ್ಲೇಟ್ ಕೊಟ್ಟು ಸಮಾಧಾನ ಮಾಡಿದ್ರು. ನೆಕ್ಸ್ಟು ಇನ್ನೊಬ್ಬ ಅಣ್ಣನ ಹೆಂಡ್ತಿ ಅದನ್ನೆಲ್ಲ ಪಾವೊಳಗಡೆ ಹಾಕ್ಕೊಂಡು ಮಕ್ಕಳಿಗೆ ಮೂರು ಸಲ ಇಳಿ ತೆಗೆದ್ರು. ಅದಾದಮೇಲೆ ಅವ್ರ ಮಗಳಿಗೆ ಎಳ್ಳು ಬೀರಿದ್ರು. ಇದ್ರ ಮಧ್ಯೆ ನನ್ನ ಮಗನಿಗೆ ಗಿಲ್ಕಿ ಕೊಟ್ಟು ಮತ್ತೆ ಸಮಾಧಾನ ಮಾಡಿದ್ವಿ. ನೆಕ್ಸ್ಟು ನಮ್ಮಮ್ಮ ಮಾಡೋಕ್ಕೆ ಅಂತ ಬಂದರು. ಬಟ್ ನಮ್ಮ ಅಣ್ಣನ ಮಗ ಕರೆಕ್ಟಾಗಿ ಕೂತ್ಕೋತಾ ಇರಲಿಲ್ಲ. ಅವರದ್ದೇ ಆದ ಆಟ ಆಡ್ತಾಯಿದ್ರು, ಫುಲ್ ಚೇಷ್ಟೆ ಮಾಡ್ತಾಯಿದ್ದ. ನಾವು ಎಷ್ಟೇ ಹೇಳಿದ್ರೂ ಅವನು ಕೂತ್ಕೋತಾ ಇರಲಿಲ್ಲ. ಅದಕ್ಕೆ ನಮ್ಮ ಅತ್ತಿಗೆ ಬಂದು ಕೂತ್ಕೋ ಅಂತ ಹೇಳ್ತಾಯಿದ್ರು. ನೆಕ್ಸ್ಟು ನಮ್ಮ ದೊಡ್ಡಮ್ಮ ಎಳ್ಳು ಬೀರಕ್ಕೆ ಅಂತ ಬಂದರೆ ನಮ್ಮ ಅಣ್ಣನ ಮಗಳು ಬರೀ ಚಾಕ್ಲೇಟ್ನೇ ಹಾಕ್ಕೊಡ್ತಾಯಿದ್ಲು. ತಲೆ ಮೇಲಿಂದ ಬಿದ್ದಂತಹ ಚಾಕ್ಲೇಟ್ನೆಲ್ಲ ಕಲೆಕ್ಟ್ ಮಾಡಿ ಅವರಿಬ್ಬರು ಇಟ್ಕೋತಾ ಇದ್ದರು. ಇದೆಲ್ಲ ಆದಮೇಲೆ ನಮ್ಮ ಮನೇಲಿದ್ದಂತಹ ನಮ್ಮ ಅತ್ತೆ, ನಮ್ಮ ಅಣ್ಣಂದರು, ನಮ್ಮ ದೊಡ್ಡಪ್ಪ, ನನ್ನ ಕಝಿನು, ನಮ್ಮ ಯಜಮಾನ್ರು ಎಲ್ಲರೂ ಮಕ್ಕಳಿಗೆ ಅಕ್ಷತೆ ಇಟ್ಟು ಆಶೀರ್ವಾದ ಮಾಡಿದ್ರು. ಮನೇಲಿ ಚಿಕ್ಕ ಮಕ್ಕಳಿದ್ರೇ ಚೆಂದ. ಅವ್ರ ಆಟ, ತುಂಟಾಟ, ಅವ್ರ ಚೇಷ್ಟೆಗಳು ನೋಡ್ತಾ ಇದ್ದರೆ ಎಷ್ಟೇ ಆಯಾಸ ಆಗಿದ್ರೂ ದೂರ ಆಗಿಬಿಡುತ್ತೆ. ಎಲ್ಲರೂ ಮಕ್ಕಳಿಗೆ ಆಶೀರ್ವಾದ ಮಾಡಾದಮೇಲೆ ನಮ್ಮ ಅತ್ತಿಗೆರಿಬ್ರು ಆರತಿ ಮಾಡಿದ್ರು.
ಇದೆಲ್ಲ ಆದಮೇಲೆ ಎಲ್ಲರಿಗೂ ಅರಿಶಿನ ಕುಂಕುಮ ಕೊಟ್ಟರು. ಕೊನೆಗೆ ನಾನು ಅರಿಶಿನ ಕುಂಕುಮ ತಗೊಂಡು ಈ ವರ್ಷದ ಮೊದಲನೇ ಹಬ್ಬನ ಈ ಥರ ಸೆಲೆಬ್ರೇಟ್ ಮಾಡಿದ್ವಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.